ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಇದು ಸ್ಪೈಸಿ ನ್ಯೂಸ್. ಸಾಕಿರೋ ಹಾವೇ ಕಚ್ಚಲಿಕ್ಕೆ ಬಂದಿದೆ ಯಾಕಂತ ಹೇಳ್ತೀರಿ? ನಾಯಿ, ಬೆಕ್ಕು, ಆಮೆ ಹೀಗೆ ಪ್ರಾಣಿಗಳನ್ನ ಸಾಕ್ತೀವಿ. ಆದ್ರೆ ಹಾವಿಗೆ ಸಾಕೋ ಧೈರ್ಯ ನಾವು ಮಾಡ್ತೀವ? ಖಂಡಿತ ಇಲ್ಲ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ಹಾವನ್ನ ಸಾಕಿದ್ದಾನೆ. ಅದೇ ಹಾವಿನ ಮೊಟ್ಟೆಯನ್ನ ಎಳೆದಿದ್ದಾನೆ. ಹಾವು ಅವನ ಮುಖಕ್ಕೆ ಕಚ್ಚಲಿಕ್ಕೆ ಬಂದಿದೆ. ಆ ಹಾವಿನ ವಿಡಿಯೋ ಎಲ್ಲಿದೆ ನೀವೇ ನೋಡಿ. ಈ ಮಕ್ಕಳು ಗೆದ್ದಲು ಹುಳುಗಳನ್ನ ತಿಂತಾ ಇದ್ದಾರೆ. ಅರೆ, ಮಕ್ಕಳು ಗೆದ್ದಲು ಹುಳುಗಳನ್ನ ತಿನ್ನೋದಾ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ಗೆದ್ದಲು ಹುಳು ಮನೆಯಲ್ಲಿರುವ ಪೀಠೋಪಕರಣ ಅಥವಾ ಸಾಮಗ್ರಿಗಳನ್ನ ಕೊರೆಯೋದು ಇದರ ಕೆಲಸ. ಮಳೆಗಾಲ ಆರಂಭವಾದ ತಕ್ಷಣ ಮನೆಗಳಲ್ಲಿ ಗೆದ್ದಲುಗಳ ಅಪಾಯ ಹೆಚ್ಚಾಗುತ್ತೆ. ಈ ಸಣ್ಣ ಕೀಟಗಳು ಚಿಕ್ಕದಾಗಿ ಕಾಣಿಸಬಹುದು, ಆದ್ರೆ ನಿಧಾನವಾಗಿ ಮರ, ಪುಸ್ತಕಗಳು, ಪೀಠೋಪಕರಣಗಳು ಮತ್ತು ಗೋಡೆಗಳನ್ನ ಸಹ ಟೊಳ್ಳಾಗಿ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಆದ್ರೆ ಈ ಮಕ್ಕಳು ಗೆದ್ದಲು ಹುಳುಗಳನ್ನ ಪ್ಲೇಟ್ ನಲ್ಲಿ ಹಾಕೊಂಡು ಊಟ ಮಾಡೋ ತರ ತಿಂತಾ ಇದ್ದಾರೆ. ನೀವೇ ನೋಡಿ. ಅಮ್ಮನ ಹೆಣದ ಪಕ್ಕದಲ್ಲಿ ನವಜಾತ ಶಿಶು ರೋದನೆ. ಈ ವಿಡಿಯೋ ನಿಜಕ್ಕೂ ಹೃದಯ ವಿದ್ರಾವಕ. ಅಮ್ಮ ಒಂದು ನಿಮಿಷ ಮನೆಯಲ್ಲಿ ಇಲ್ಲ ಅಂದ್ರೆ ಅದೆಷ್ಟು ಬೇಜಾರಾಗತ್ತೆ. ಯಾಕಂದ್ರೆ ಅಮ್ಮನ ಜೊತೆ ಇರುವ ಸಂಬಂಧನೇ ಹಾಗೆ. ಇವತ್ತು ನಾನೊಂದು ಭಾವನಾತ್ಮಕ ದೃಶ್ಯವನ್ನ ತೋರಿಸ್ತೀನಿ ನೋಡಿ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಲಾದ ವಿಡಿಯೋದಲ್ಲಿ ಕಿಮ್ ಅವರ ದೇಹವು ಸಂಪೂರ್ಣವಾಗಿ ಬಟ್ಟೆ ಧರಿಸಿ ನೆಲದ ಮೇಲೆ ಬಿದ್ದಿರುವುದನ್ನ ಸ್ಪಷ್ಟವಾಗಿ ತೋರಿಸಲಾಗಿದೆ. ಹೆರಿಗೆಯಾದ ತಕ್ಷಣ ಮಹಿಳೆ ಸಾವನ್ನಪ್ಪಿದ್ದಾರೆ ಎಂದು ವರದಿಯಾಗಿದೆ.
ಈ ವಿಡಿಯೋ ಬಗ್ಗೆ ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಇನ್ನಷ್ಟು ಸ್ಪೈಸಿ ಸುದ್ದಿಗಳು ಬೇಕಾ? ಹಾಗಾದ್ರೆ ನಮ್ಮ BB news YouTube channel subscribe ಮಾಡಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಧ್ವನಿ.